ಹೆಸರು ಮಾದೇಶ್ ಅಂತೇಳಿ, ಸೋಮೇಶ್ವರಪುರ ಗ್ರಾಮ, ವರುಣ ಹೋಬಳಿ, ಮೈಸೂರು ತಾಲೂಕು. ನಮ್ಮ ವರುಣ ಕ್ಷೇತ್ರದಲ್ಲಿ ಸುಮಾರು ರೈತರು ಅಂತಂದರೆ 69 ಫಲಾನುಭವಿಗಳಿಗೆ ನಮ್ಮ 16 ಗ್ರಾಮ ಚಿಕ್ಕಂಚಿತ್ರ ಹೋಬಳಿ ಈ ಸ್ಥಳದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರಿಂದ ವರುಣ ವಿಧಾನ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಫಲಾನುಭವಿಗಳಿಗೆ ಕೃಷಿ ಯಂತ್ರೋಪಕರಣಗಳನ್ನು ನೀಡ್ತಾ ಇರೋದು ತುಂಬ ಸಂತೋಷದ ವಿಷಯವಾಗಿದೆ. ಎಷ್ಟೋ ರೈತರುಗಳು ತಮ್ಮ ಜೀವನವನ್ನು ಕಟ್ಟಿಕೊಳ್ಳಲಿಕ್ಕೆ ಈ ಯಂತ್ರೋಪಕರಣಗಳ ವಿತರಣೆ ಮಾಡ್ತಾ ಇರೋದು ತುಂಬ ಹೆಮ್ಮೆ ಅಂತ ಹೇಳ್ಬೋದು. ಹಾಗಾಗಿ ಆಗಲೇ ತಿಳಿದಂಗೆ ನಮ್ಮ ವರುಣ ಕ್ಷೇತ್ರದಲ್ಲಿ ಬರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರದಿಂದ ಸುಮಾರು 69 ಫಲಾನುಭವಿಗಳಿಗೆ ಒಂದು ಯಂತ್ರೋಪಕರಣಗಳು, ಉದಾಹರಣೆಗೆ ಡೀಸೆಲ್ ಮೋಟಾರ್, ಪೆಟ್ರೋಲ್ ಮೋಟಾರ್ ಮತ್ತು ಬ್ರಷ್ ಕಟರ್ ಮತ್ತು ಮಿನಿ ಟ್ರ್ಯಾಕ್ಟರ್ಗಳನ್ನು ಕೊಟ್ಟು ವಿತರಣೆಯನ್ನು ಮಾಡ್ತಾಯಿದ್ದಾರೆ. ಇದು ತುಂಬ ಫಲಾನುಭವಿಗಳಿಗೆ ಸಿಕ್ಕಿರ್ತಕ್ಕಂಥದ್ದು ಹೆಮ್ಮೆ ಆಗುತ್ತೆ. ನಮ್ಮ ವರುಣ ಕ್ಷೇತ್ರದಲ್ಲಿ ರೈತ ಸಂಪರ್ಕ ಕೇಂದ್ರವಾದ ನಮ್ಮ ಏವ ಸರ್, ಆನಂದ ಸರ್ ಆಗಿರ್ಬೋದು, ಹೇಮಂತ್ ಸರ್ ಆಗಿರ್ಬೋದು, ಹಾಗೂ ಪ್ರದೀಪ್ ಸರ್ ಆಗಿರ್ಬೋದು, ಅಮೃತ ಮೇಡಮ್ ಅವರಾಗಿರ್ಬೋದು, ಫೀಲ್ಡು ಫೀಲ್ಡು ಹೋಗಿ ಅಂದರೆ ರೈತರಿಗೆ ಮನಮುಟ್ಟುವಂತೆ ಅರಿವನ್ನು ಮೂಡಿಸಿ, ಅವ್ರಿಗೆ ಜಾಗೃತಿಯನ್ನು ಮೂಡಿಸಿ, ಈ ಯಂತ್ರೋಪಕರಣಗಳ ಬಳಕೆಯನ್ನು ಸದ್ಬಳಕೆಯನ್ನು ಮಾಡ್ಕೊಳ್ಳಿ ಅಂತ ಅವರು ಖುದ್ದಾಗಿ ರೈತರ ಬಳಿಗೆ ಹೋಗಿ ಅವರು ಒಂದು ಮಾಹಿತಿಯನ್ನು ಕೊಟ್ಟು ವಿತರಣೆಯನ್ನು ಮಾಡ್ತಿರೋದು ತುಂಬ ಹೆಮ್ಮೆ ಅನ್ಬೋದು. ಇಂಥ ದಕ್ಷ ಅಧಿಕಾರಿಗಳ ವರ್ಗ ಇರೋದ್ರಿಂದ ನಮ್ಮ ವರುಣ ಕ್ಷೇತ್ರ ಒಂದು ಅಭಿವೃದ್ಧಿಯತ್ತ ದಾಪುಗಾಲಾಗ್ತಾ ಇರೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಹಾಗೆ ನಮ್ಮ ತಂದೆಯವರು ಕೂಡ ಇಲ್ಲಿದ್ದಾರೆ, ಕೃಷ್ಣನಾಯಕ ಅಂತೇಳಿ. ಇವರು ಕೂಡ ಹಿರಿಯ ರೈತರು. ಇವರು ಕೃಷಿ ಭಾಗ್ಯದಲ್ಲಿ ಒಂದು ಕೃಷಿ ಹೊಂಡವನ್ನು ತೆಗೆಸಿ ಅಲ್ಲಿನ ಫಲಾನುಭವಿಯನ್ನು ಪಡ್ಕೊಂಡು ಅದರ ಒಂದು ಆದಾಯವನ್ನು ಪಡ್ಕೊಂಡು ಡೀಸೆಲ್ ಮೋಟ್ರನ್ನ ಒಂದು ವಿತರಣೆಯನ್ನು ಇವರು ಕೂಡ ಸದ್ಬಳಕೆ ಮಾಡ್ಕೋತಾ ಇದ್ದಾರೆ. ನಾವು ಕೂಡ ಒಬ್ಬ ಎಜುಕೇಟೆಡ್ ಆಗಿ ರೈತರಿಗೆ ಒಂದು ಮಾರ್ಗದರ್ಶನವನ್ನು ನೀಡಬೇಕು ಅಂತ ನಾವು ಉತ್ಸಾಹದಿಂದ, ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಇದೇ ರೀತಿ ಎಲ್ಲ ದಿನಗಳಲ್ಲೂ ವರ್ಷವಿಡೀ ಈ ಒಂದು ಕಾರ್ಯಕ್ರಮ ಯಶಸ್ವಿಯತ್ತ ಸಾಗಲಿ ಅಂತ ನಾನು ಒಬ್ಬ ಹಾರೈಸ್ತಾ ಮಾದೇಶ್.